ಜನಜಾತೀಯ ಗೌರವ ದಿನದ ಪ್ರಯುಕ್ತ ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನ ಸಂಸ್ಥೆಯಲ್ಲಿಂದು ಆಯೋಜಿಸಿದ್ದ ಆದಿವಾಸಿ ಭಾಷೆ, ಸಂಸ್ಕೃತಿ ಮತ್ತು ಜ್ಞಾನ ಪದ್ಧತಿ ಕುರಿತ ವಿಚಾರ ಸಂಕಿರಣವನ್ನು CIIL ಉಪನಿರ್ದೇಶಕ ಪಿ.ಆರ್.ಧರ್ಮೇಶ್ ಫರ್ನಾಂಡಿಸ್ ಉದ್ಘಾಟಿಸಿದರು. ಈ ವೇಳೆ CIIL ನಿರ್ದೇಶಕ ಸದಸ್ಯ ಶೈಲೇಂದ್ರ ಮೋಹನ್, ಭಾಷಾ ವಿಜ್ಞಾನಿ ಸುಯೋಜ್ ಸರ್ಕಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಕರುಣಿಸು.
ಬಳಿಕ ಪಿ.ಆರ್.ಧರ್ಮೇಶ್ ಫರ್ನಾಂಡಿಸ್, ಆದಿವಾಸಿ ಸಮುದಾಯಗಳ ರಕ್ಷಣೆ ಮತ್ತು ಸಂಸ್ಕೃತಿ ಅಧ್ಯಯನಕ್ಕಾಗಿ ಕಾಡು, ನೀರು ಮತ್ತು ಜಮೀನು ಅಭಿಯಾನ ನಡೆಯುತ್ತಿದೆ. ಈ ಮೂಲಕ ಆದಿವಾಸಿ ಸಮುದಾಯಗಳ ಜ್ಞಾನ, ಬದುಕು ಇತ್ಯಾದಿಗಳ ಅಧ್ಯಯನ ನಡೆಯುತ್ತಿದೆ. ಇವುಗಳ ನಡುವೆಯೂ ಪುನರ್ವಸತಿ ಮತ್ತು ಕಾಡು ಪ್ರಾಣಿಗಳ ನಡುವೆ ಈ ಸಮುದಾಯಗಳ ಬದುಕು ಸಂಘರ್ಷಮಯವಾಗಿದೆ ಎಂದು ತಿಳಿಸಿದರು.
Once it is drawn inside, and the animals were started moving towards the hilly area. So these are the knowledge, tribal knowledge, indigenous traditional knowledge preserved in their culture because they live in an eco-friendly system.
ಮುಖಂಡ ಡಾ. ಸಿ.ಮಾದೇಗೌಡ, ಆದಿವಾಸಿಗಳನ್ನು ಮೂಲ ನಿವಾಸಿಗಳು, ವನವಾಸಿಗಳು ಇತ್ಯಾದಿ ಹತ್ತು ಹಲವು ಹೆಸರುಗಳಿಂದ ಗುರುತಿಸಲಾಗುತ್ತಿದೆ. ಆದಿವಾಸಿಗಳ ಜೀವನ ಮತ್ತು ಸಂಸ್ಕೃತಿ ಇಂದಿಗೂ ಸಂಶೋಧನೆಗೆ ಯೋಗ್ಯವಾದ ವಸ್ತುವಾಗಿದೆ ಎಂದು ತಿಳಿಸಿದರು.
About the forest and flora. Whoever come to our forest area, we give the knowledge. They based on the knowledge from the Adivasi community or tribal community, everybody taking the data and they write the paper and they publish in the national and international journal.